Hi friends, welcome back to my YouTube channel. ನಾನಿವತ್ತು ಒಂದು ಒಳ್ಳೆ ಟಾಪಿಕ್ ಜೊತೆ ನಿಮ್ಮೊಂದಿಗೆ ಬಂದಿದ್ದೀನಿ. ಹುಣಸೆ ಹಣ್ಣು ಯಾವ ಬಾಕ್ಸಲ್ಲಿ ಇಟ್ಟರೆ ನಮಗೆ ಲಾಭ, ಯಾವ ಬಾಕ್ಸಲ್ಲಿ ಇಟ್ಟರೆ ನಮಗೆ ನಷ್ಟ, ಹಾಗೆ ಉಪ್ಪು ಕೂಡ ಯಾವ ಬಾಕ್ಸಲ್ಲಿ ಇಟ್ಟರೆ ಲಾಭ, ಯಾವ ಬಾಕ್ಸಲ್ಲಿ ಇಟ್ಟರೆ ನಷ್ಟ. ಹುಣಸೆಹಣ್ಣು ಮತ್ತು ಉಪ್ಪಿನ ಬಗ್ಗೆ ಇವತ್ತು ನಿಮಗೆ ಸ್ವಲ್ಪ ಮಾಹಿತಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ದಿನನಿತ್ಯ ಅಡುಗೆ ಮಾಡುವಾಗ ಬಳಸುವ ಪದಾರ್ಥ ಅಂದರೆ ಉಪ್ಪು. ಹುಣಸೆಹಣ್ಣು ಸಾಂಬಾರು ಏನಾದರೂ ಮಾಡುವಾಗಷ್ಟೇ ಬಳಸ್ತೀವಲ್ವಾ? ಹಾಗಾದರೆ ಉಪ್ಪು ಯಾವ ಬಾಕ್ಸಲ್ಲಿ ಇಟ್ಟರೆ ನಮಗೆ ಲಾಭ ಆಗುತ್ತೆ ಮತ್ತು ಯಾವ ಬಾಕ್ಸಲ್ಲಿ ಇಟ್ಟರೆ ನಮಗೆ ನಷ್ಟ ಆಗುತ್ತೆ, ಹಾಗೆ ಹುಣಸೆಹಣ್ಣು ಕೂಡ. ಇವಾಗ ನಾವು ಫಸ್ಟು ಎಲ್ಲನೂ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಉಪ್ಪಿನ ಬಗ್ಗೆ ತುಂಬ ತಿಳ್ಕೊಳ್ಳೋದಿದೆ. ಈ ಉಪ್ಪು ಮತ್ತು ಹುಣಸೆಹಣ್ಣು ಯಾವ ಬಾಕ್ಸಲ್ಲಿ ಇಟ್ಟರೆ ನಮಗೆ ಒಳ್ಳೆಯದಾಗುತ್ತೆ. ಉಪ್ಪು ಮತ್ತು ಹುಣಸೆಹಣ್ಣು ಈ ಬಾಕ್ಸಲ್ಲಿ ಏನಾದರೂ ನೀವು ಇಟ್ಟರೆ ಇವಾಗಲೇ ಚೇಂಜ್ ಮಾಡಿ. ಈ ಬಾಕ್ಸಲ್ಲಿ ನೀವು ಇಟ್ಟಿದ್ರೆ ಅಂದರೆ ಇವಾಗ ಯಾವ ಬಾಕ್ಸಲ್ಲಿ ಇಡಬೇಕು, ಯಾವ ಬಾಕ್ಸಲ್ಲಿ ಇಡಬಾರ್ದು ಅನ್ನೋದು ತಿಳಿಸ್ಕೊಡ್ತೇನೆ. ಹೊಸಬರು ಏನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಉಪ್ಪಿನ ಬಗ್ಗೆ ಇವತ್ತು ಸ್ವಲ್ಪ ಮಾಹಿತಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಉಪ್ಪು ಉಪ್ಪು ಇಲ್ಲದೆ ನಾವು ಅಡುಗೆನೇ ಮಾಡೋದಿಲ್ಲ ಅಲ್ವಾ? ಹೌದು, ಉಪ್ಪು ಎಷ್ಟು ಬೇಕು ಅಷ್ಟು ತಿಂದ್ರೇ ಒಳ್ಳೆಯದು. ಉಪ್ಪು ನಾವೇನಾದರೂ ಅಂಗಡಿಯಲ್ಲಿ ಸಂಜೆ ಟೈಮಲ್ಲಿ ತರಬೇಕು ಅಂದರೆ ಅಂಗಡಿಯಲ್ಲಿ ಕೊಡೋದಿಲ್ಲ. ಮುಂಚೆಲ್ಲ ಅಂಗಡಿಯಲ್ಲಿ ಉಪ್ಪು ಕೊಡ್ತಾನೆ ಇರಲಿಲ್ಲ, ಇವಾಗ ಕೊಡ್ತಾಯಿದ್ದಾರೆ. ಯಾಕೆ ಕೊಡಲ್ಲ ಅದು ನಿಮಗೆ ಗೊತ್ತಾ? ಹೌದು, ಸಂಜೆ ಟೈಮಲ್ಲಿ ಉಪ್ಪು ಕೊಟ್ಟಿದ್ರೆ ಅವರಿಗೆ ನಷ್ಟ ಆಗುತ್ತೆ, ಅಂದರೆ ತುಂಬ ಸಾಲ ಆಗುತ್ತೆ, ಮನೇಲಿ ಕಿರುಕುಳ, ಜಗಳ ಈ ಥರ ಎಲ್ಲ ಆಗ್ತಾನೆ ಇರುತ್ತೆ. ಅದಕ್ಕೆ ಅಂಗಡಿಗಳಲ್ಲಿ ಸಂಜೆ ಟೈಮಲ್ಲಿ ಉಪ್ಪು ಯಾರೂ ಕೊಡೋದಿಲ್ಲ. ಅಂಗಡಿನೇ ಅಂತೇನಿಲ್ಲ, ಮನೇಲಿ ಕೂಡ ಯಾರೂ ಉಪ್ಪು ಸಂಜೆ ಟೈಮಲ್ಲಿ ಬೇರೆ ಅಕ್ಕಪಕ್ಕದ ಮನೆದವರಿಗೆ ಕೊಡೋದಿಲ್ಲ. ಹಾಗೆ ಇನ್ನೊಂದೇನು ಗೊತ್ತಾ, ಮತ್ತು ಕೈಯಲ್ಲಿ ಉಪ್ಪು ಕೊಡೋದಿಲ್ಲ.
ನೀವು ಎಷ್ಟೇ ದುಡಿದ್ರೂ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ವಾ? ಮತ್ತು ಎಲ್ಲನೂ ಇದೆ ಮನೆಯಲ್ಲಿ, ನೆಮ್ಮದಿನೇ ಇಲ್ವಾ? ಅದಕ್ಕೆ ಮೇನ್ ಕಾರಣ ಇಲ್ಲಿದೆ ನೋಡಿ. ಉಪ್ಪು ಯಾಕೆ ಕಳ್ತನ ಮಾಡೋದಿಲ್ಲ ಅಂತ ಗೊತ್ತಾ ನಿಮಗೆ?
ನಿಮ್ಮ ಅಡುಗೆ ಮನೆಯಲ್ಲಿ ಉಪ್ಪು ಮತ್ತು ಹುಣಸೆ ಹಣ್ಣು ನೀವು ಏನಾದರೂ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿಟ್ಟರೆ ಇವತ್ತೇ ಅದನ್ನು ಚೇಂಜ್ ಮಾಡಿ. ಯಾವ ಬಾಕ್ಸಲ್ಲಿ ಹಾಕಬೇಕಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಈ ಬಾಕ್ಸಲ್ಲಿ ಹಾಕಿಟ್ಟರೆ, ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿಟ್ಟರೆ ನಮಗೆ ಯಾವುದ್ರಲ್ಲೂ ನಮಗೆ ಅಭಿವೃದ್ಧಿ ಹೊಂದೋದೇ ಇಲ್ಲ. ನಾವು ತುಂಬ ಕಷ್ಟ ಅನುಭವಿಸ್ಬೇಕಾಗುತ್ತೆ, ಮನೆಯಲ್ಲಿ ತುಂಬ ತೊಂದರೆಗಳು ಉಂಟಾಗುತ್ತೆ. ಮತ್ತು ಯಾವ ಬಾಕ್ಸಲ್ಲಿ ಹಾಕಬೇಕಂತ ಯೋಚನೆ ಮಾಡ್ತಾಯಿದ್ದೀರಾ? ಹೌದು, ಪಕ್ಕದಲ್ಲಿ ಬರ್ತಾ ಇದೆಯಲ್ಲ ಗಾಜಿನ ಭರಣಿ. ಗಾಜಿನ ಭರಣಿ ನಿಮ್ಮ ಮನೇಲಿ ಏನಾದರೂ ಇದ್ದರೆ ಗಾಜಿನ ಭರಣಿಯಲ್ಲಿ ಉಪ್ಪು ಮತ್ತು ಹುಣಸೆಹಣ್ಣು ಹಾ ಅದರಲ್ಲಿ ಹಾಕಿಡಿ. ಆವಾಗ ನಿಮ್ಮ ಮನೆಗೆ ಯಾವುದೇ ಥರ ಕಷ್ಟನೂ ಬರೋದಿಲ್ಲ, ಸಾಲ ಕೂಡ ಆಗೋದಿಲ್ಲ, ಹಣದ ತೊಂದರೆ ಕೂಡ ಇರೋದಿಲ್ಲ. ಉಪ್ಪಿನಿಂದ ಎಷ್ಟೆಲ್ಲ ಲಾಭ ಇದೆ ಗೊತ್ತಾ? ಮಕ್ಕಳಿಗೆ ದೃಷ್ಟಿ ಆದರೆ ದೃಷ್ಟಿ ತೆಗಿತಾರೆ. ಮತ್ತು ಊಟ ಮಾಡಿದ ನಂತರ ಜೀರ್ಣ ಆಗಲಿಲ್ಲ ಅಂದರೆ ಬಿಸಿ ನೀರಲ್ಲಿ ಉಪ್ಪು ಹಾಕೊಂಡು ಕುಡಿತಾರೆ. ನೀವು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಉಪ್ಪು ಹಾಕಿದರೆ ಇವತ್ತು ಚೇಂಜ್ ಮಾಡಿ, ನಿಮ್ಮ ಮನೆಗೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಸಂಜೆ ಟೈಮಲ್ಲಿ ಯಾರಿಗೂ ಉಪ್ಪು ಕೊಡಬೇಡಿ. ಹಾಗೆ ಮತ್ತು ಕೆಳಗಡೆ ಏನಾದರೂ ಉಪ್ಪು ಚೆಲ್ಲಿದರೆ ಅದನ್ನು ಎತ್ತಿ ಮತ್ತೆ ಬಾಕ್ಸ್ಗೆ ಹಾಕಬೇಡಿ. ತುಂಬ ಈ ಥರ ಎಲ್ಲ ಮಾಡಿದ್ರೆ ಮನೆಗೆ ತುಂಬ ದರಿದ್ರ ಅಂಟ್ಕೊಂಡ್ಬಿಡುತ್ತೆ. ನನಗೆ ಇಷ್ಟು ಮಾಹಿತಿ ಗೊತ್ತು ಉಪ್ಪಿನ ಬಗ್ಗೆ. ಉಪ್ಪು ಎಷ್ಟು ಒಳ್ಳೆಯದೋ ಅಷ್ಟೇ ಕೆಟ್ಟದ್ದು ಅಂತಲೇ ಹೇಳ್ಬೋದು. ಯಾಕೆಂದರೆ ಊಟ ಮಾಡುವಾಗ ಉಪ್ಪು ರುಚಿಗೆ ತಕ್ಕಷ್ಟಿದ್ದರೆ ಮಾತ್ರ ಚೆಂದ, ಅತಿ ಆದರೆ ಅಮೃತನೂ ವಿಷ ಅಲ್ವಾ? ಹಾಗೆ ಎಷ್ಟು ಬೇಕು ಅಷ್ಟೇ ತಿನ್ನಬೇಕಲ್ವ ಉಪ್ಪು. ಹಾಗೆ ಇದು ನಾವು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿಟ್ಟರೆ ನಮ್ಮ ಮನೆಗೆ ತುಂಬ ತೊಂದರೆ ಆಗುತ್ತೆ ಮತ್ತು ಮನೇಲಿ ಸಮಸ್ಯೆಗಳು ತುಂಬ ಉಂಟಾಗುತ್ತೆ. ಈ ಥರ ಗಾಜಿನ ಡಬ್ಬಿಲಿದ್ದರೆ ಅದ್ರ ಅದರಲ್ಲಿ ಕೂಡ ಇಟ್ಕೋಬೋದು, ತುಂಬ ಒಳ್ಳೆಯದಾಗುತ್ತೆ. ಮತ್ತು ಇನ್ನೊಂದು ಏನು ಹೇಳಬೇಕಂದ್ರೆ, ಉಪ್ಪು ಕಾಲಲ್ಲಿ ಏನಾದರೂ ಚೆಲ್ಲಿದರೆ ತುಳಿಬೇಡಿ, ಯಾಕೆಂದರೆ ಉಪ್ಪು ತುಳಿಬಾರ್ದು ಅಂತಾರೆ. ಅಂಗಡಿಗಳಲ್ಲಿ ನೋಡ್ತೀರಲ್ವ, ನೈಟ್ ಟೈಮಲ್ಲಿ ಅಂಗಡಿಯೆಲ್ಲ ಕ್ಲೋಸ್ ಮಾಡ್ಕೊಂಡು ಹೋದರೆ ಉಪ್ಪಿನ ಮೂಟೆಗಳೆಲ್ಲ ಹೊರಗಡೆ ಇರುತ್ತೆ. ಯಾಕೆಂದರೆ ಉಪ್ಪು ಯಾರೂ ಕಳ್ಳತನ ಮಾಡೋದಿಲ್ಲ ಅಂತ. ಉಪ್ಪು ಮತ್ತು ಹುಣಸೆಹಣ್ಣು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಏನಾದರೂ ಹಾಕಿಟ್ಟಿದ್ರೆ ನೀವು ಎಷ್ಟೇ ದುಡಿದ್ರೂ ಕೈಯಲ್ಲಿ ಅಮೌಂಟು ನಿಲ್ತಾ ಇಲ್ಲ ಅಂದರೆ ಅದಕ್ಕೆ ಇದೇ ಕಾರಣ ಮೇನು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಹುಣಸೆಹಣ್ಣು ಮತ್ತು ಉಪ್ಪು ಒಂದು ಗಾಜಿನ ಡಬ್ಬಿಯಲ್ಲಿ ಹಾಕಿಡಿ, ಆವಾಗ ನಿಮ್ಮ ಮನೆಗೆ ತುಂಬ ಒಳ್ಳೆಯದಾಗುತ್ತೆ. ಕೆಲವೊಂದು ಟೈಮ್ ನೀವು ಯೋಚನೆ ಮಾಡ್ತಾ ಇರಬೇಕು ಅಂತ ಅನ್ಕೋತಾ ಇದ್ದೀನಿ. ನಾವು ಎಷ್ಟೇ ದುಡಿದ್ರೂ ನಮ್ಮ ಕೈಯಲ್ಲಿ ದುಡ್ಡು ನಿಲ್ತಾನೇ ಇಲ್ಲ ಯಾಕೆ ಅಂತ ಯೋಚನೆ ಮಾಡ್ತಿರಬೇಕು. ಹಾಗೆ ಇದು ಒಂದು ಕೆಲಸ ಮಾಡಿ ಅಷ್ಟೇ, ನೀವು ಉಪ್ಪಿನ ಬಾಕ್ಸ್ನ ಉಪ್ಪಿನ ಬಾಕ್ಸ್ನ ಚೇಂಜ್ ಮಾಡಿ ನೋಡಿ, ಆವಾಗ ಗೊತ್ತಾಗುತ್ತೆ ನಿಮಗೆ ಯಾಕೆ ಈ ಥರ ಆಗ್ತಾಯಿದೆ ಅಂತ. ಹಾಗೆ ಮನೆಯಲ್ಲಿ ಎಲ್ಲನೂ ಇದೆ, ನೆಮ್ಮದಿನೇ ಇಲ್ಲ ಅಂತ ಅಂದರೆ ಅದಕ್ಕೆ ಇದು ಒಂದೇ ಕಾರಣ ಮೇನ್ ಅಂದರೆ ಉಪ್ಪು ಮತ್ತು ಹುಣಸೆಹಣ್ಣು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಇಟ್ಟದೇ ಕಾರಣ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಉಪ್ಪನ್ನ ನೀವು ಗಾಜಿನ ಬಾಕ್ಸಲ್ಲಿ ಹಾಕಿಡಿ, ಆವಾಗ ನೋಡಿ ನಿಮಗೆ ಗೊತ್ತಾಗುತ್ತೆ. ಇದೊಂದು ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ಉಪ್ಪಿನ ಬಗ್ಗೆ ಇಷ್ಟು ಮಾಹಿತಿ ನನಗೆ ಗೊತ್ತಿತ್ತು, ಅದಕ್ಕೆ ನಿಮ್ಮೊಂದಿಗೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಕೊಡೋದು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ತುಂಬ ಜನಕ್ಕೆ ಉಪ್ಪಿನ ಬಗ್ಗೆ ಅಥವಾ ಹುಣಸೆ ಹಣ್ಣಿನ ಬಗ್ಗೆ ಗೊತ್ತಿರಲ್ಲ, ನನಗೆ ಸ್ವಲ್ಪ ಮಾಹಿತಿ ಗೊತ್ತಿತ್ತು, ಅದಕ್ಕೆ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ತಿಳಿಸಿ, ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. Thank you for watching, take care, bye bye. Next ವಿಡಿಯೋದಲ್ಲಿ ಸಿಗೋಣ.